ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಉತ್ತಮ್ Dboss ಮಾತಾಡ್ತಾ ಇದ್ದೀನಿ. ಪಕ್ಕಾ ಅಂದರೆ ಪಕ್ಕಾ Darshan ಸರ್ ದೊಡ್ಡ ಅಭಿಮಾನಿ ನಾನಂತರೂ. ಯಾರೇ ಏನೇ ಹೇಳಿದ್ರು ನಾನಂತರೂ ನಮ್ಮ ಬಾಸ್ನ ಏನೇ ತಪ್ಪು ಮಾಡಿದರೂ ಅದು ಸರಿನೇ ಅಂತ ಹೇಳೋದು. ಯಾವ ಸಮಯದಲ್ಲೂ ನಮ್ಮ ಬಾಸ್ ನಾನಂತೂ ಬಿಟ್ಟು ಕೊಡೋದಿಲ್ಲ. ಇನ್ನೂ ಒಂದು ಮಾತು ಹೇಳಬೇಕಾಗಿದೆ ನಿಮಗೆಲ್ಲರಿಗೂ. ಇವಾಗ ಜಸ್ಟ್ ನೋಡಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಎಲ್ಲ ಕಡೆ ಬಾಸ್ದು ಫೋಟೋ ಎಡಿಟಿಂಗ್ ಮಾಡ್ತಾ ಇದ್ದಾರೆ. ಅದು ಯಾರು? ಧ್ರುವ ಸರ್ಜಾ ಅಭಿಮಾನಿ ಎಲ್ಲ ಸೇರಿ ಮರಳಿ ಬಾರದು ನಿನ್ನ ಪಯಣ ಅಂತ ಇದು ಮಾಡ್ತಾ ಇದ್ದಾರೆ ಕಸಡ ಕಸಡ ಅಭಿಮಾನಿಗಳು. ಇವ್ರಿಗೆ ಏನು ಹೇಳಬೇಕಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ನೀವೇ ನೋಡಿ, ಅವರಿಗೆಲ್ಲ ಏನು ಶಿಕ್ಷೆ ಕೊಡಬೇಕಂತ ನೀವೇ ಕೊಡಿ. ಆದಷ್ಟು ಬೇಗ ಈ ವಿಡಿಯೋ ಎಲ್ಲ ಕಡೆ ಶೇರ್ ಮಾಡಿ. ಅವರಿಗೆ ಶಿಕ್ಷೆ ಆಗೋ ತನಕ ಬಿಡಕ್ಕೆ ಹೋಗಬೇಡಿ. ಇದು ನಾ Dboss ಅಭಿಮಾನಿಯಾಗಿ ಹೇಳ್ತಾ ಇರೋದು ನಿಮಗೆಲ್ಲ. ಅವ್ರಿಗೆ ಶಿಕ್ಷೆ ಆಗೇಬೇಕು, ಆಗುವವರೆಗೂ ಬಿಡಕ್ಕೆ ಹೋಗಬೇಡಿ. ದಯವಿಟ್ಟು ತಪ್ಪದೆ ವಿಡಿಯೋ ಶೇರ್ ಮಾಡಿ. ಜೈ Dboss, ಜೈ ಕರ್ನಾಟಕ. ಇನ್ನೊಂದು ಏನ್ರಿ ಮೀಡಿಯಾ, ನಮ್ಮ ಬಾಸ್ ಹೇಳಿದಾರಲ್ಲ ನಿಮಗೆ ಏನಂತ, ಅಷ್ಟೇ ಸಾಕು ನಮಗೆ.
ನಿನಗೋಸ್ಕರ ಅಡ್ಡಾಡ ನಂದೇನ್ ಕೆಲಸ ಏನ?